ಆಗ್ಬೇಕು, ಶೌಚಾಲಯ ಆಗ್ಬೇಕು, ಆಮೇಲೆ ಇದು ಏರ್ ಸ್ಟೇಷನ್ ಆಗ್ಬೇಕು. ಪ್ರತಿಯೊಂದು ಆದ್ರೆ ಮಾತ್ರ ಇವ್ರಿಗೆ ಪರವಾನಗಿ ಕೊಟ್ಟು ಓಪನ್ ಮಾಡೋದಕ್ಕೆ ಅವಕಾಶ ಕೊಡ್ಬೇಕು ಅಂತ ಹೇಳಿ ನಾವು ಯೂತ್ ಕಾಂಗ್ರೆಸ್ ಇಂದ ಇವತ್ತು ಒತ್ತಾಯ ಮಾಡ್ತಾ ಇದೀವಿ. ಅಂತವ್ರ ಹೊಟ್ಟೆ ಮೇಲೆ ಹೊಡೆದ್ರೆ ದೇವ್ರಣೆ ಅವ್ರು ಉದ್ಧಾರ ಆಗಲ್ಲ. ಏನಾದ್ರೂ ರೋಗ ರುಜಿನ ಬಂದು ಬೇಗ ಸತ್ತೋಗ್ಬಿಡ್ತಾರೆ. ಅಂತವ್ರಿಗೆ ಶಾಪ ತಟ್ಟೆ ತಟ್ಟುತ್ತೆ. ದಯವಿಟ್ಟು ಇದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ನಾವು. 100% ಇದು ರೆಡಿ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಹಿಂಜರಿಯೋ ಮಾತಿಲ್ಲ. 100ಕ್ಕೆ 100% ಅದು ಎಲ್ಲಾದ್ರೂ ನಮ್ಮ ಮೇಲೆ ಕೇಸ್ ಆಗ್ಬೋದು, ಅದು ಏನಾದ್ರೂ ಆಗ್ಬೋದು, ನಾವಂತೂ ಬಿಡಲ್ಲ. ಮಾಡ್ಬೋದು. 100% ನ್ಯಾಯ ಸಿಕ್ಕಿಲ್ಲ. 100% ನ್ಯಾಯ ಸಿಗೋವರೆಗೂ ಕೂಡ ನಾವ್ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈಗ ಏನಿದೆ, ಅವ್ರು ಬಂದು ಈಗ ಇವರು ವೆಯ್ಟ್ ಅಂಡ್ ಮೆಜರ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಬಂದು ಸೀಲ್ ಓಪನ್ ಆಗಿರೋದ್ನೆಲ್ಲ ನಿಮ್ ಮುಂದೆ ತೋರಿಸಿದ್ದಾರೆ. ಸೀಲು ಕೂಡ ಓಪನ್ ಆಗಿದೆ. ಅದನ್ನ ನಾವು ಕಾರ್ಯರೂಪಕ್ಕೆ ತಂದು ಅದನ್ನ ಇನ್ನ ಕಂಡಿಡಿತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಪ್ರೂಫ್ ಕೂಡ ನಾವು ಕೊಟ್ಟಿದೀವಿ. ಆ ಸೀಲ್ ಓಪನ್ ಮಾಡಿರೋದು ಯಾರು, ಅದೇನು ಪೂರ್ತಿ ಆ ವಿಡಿಯೋ ಪ್ರೂಫ್ ಏನೆಲ್ಲ ಕೊಟ್ಟಿದೀವಿ, ಡಿಪಾರ್ಟ್ಮೆಂಟ್ ಅವ್ರಿಗೂ ಕಳ್ಸಿದೀವಿ. ಆಮೇಲೆ ಇದೇನ್ ಫೈರ್ ಸ್ಟೇಷನ್ ಅಲ್ಲಿ ಇದು ಅಗ್ನಿಶಾಮಕದ ಸಲಕರಣೆಗಳು ಯಾವ್ಯಾವ ಸರಿ ಇಲ್ಲ, ಅದನ್ನೆಲ್ಲ ಪೂರ್ತಿಯಾಗಿ ಅವ್ರನ್ನ ಬಗೆಹರಿಸಬೇಕು ಅಂತ ಕೂಡ ಅವ್ರಿಗೂ ಕೂಡ ಅಧಿಕಾರಿಗಳ ಗಮನಕ್ಕೆ ತಂದಿದೀವಿ. ಆಮೇಲೆ ಈಗ ಸದ್ಯಕ್ಕೆ ನೋಡಿ, ಈಗ ಏನೋ ಇದು ಏನ್ ಸರ್ ಅದು KSR K factor ಬರೋವರೆಗೂ ನಮ್ಗೆ ಇದರಲ್ಲಿ ಏನು ಗೊತ್ತಾಗಲ್ಲ ಅಂತ ಹೇಳ್ತಾ ಇದಾರೆ. ಹಾಗಾಗಿ ನೋಡಿ, ಅವರು ಪಾಸ್ವರ್ಡ್ ಕೊಡೋದಕ್ಕೆ 5 ನಿಮಿಷ ಅಷ್ಟೇ ಪಾಸ್ವರ್ಡ್ ಕೊಡಕ್ ಬೇಕಾಗಿರೋದು. ಯಾವುದೇ ಕಂಪ್ನಿ ಆಗ್ಲಿ ಏನೇ ಆಗ್ಲಿ 5 ನಿಮಿಷ, ಯಾವುದೇ
ಸರ್ ಬನ್ನಿ ಸರ್, ಒಂದ್ ನಿಮಿಷ.
ಯಾವುದೇ ಪಾಸ್ವರ್ಡ್ ಇದ್ರು 5 ನಿಮಿಷದಲ್ಲಿ ಕೊಡುವಂತ ಅರ್ಹತೆ ಇರುವಂತಹ ಈ ಒಂದು ಟೆಕ್ನಾಲಜಿಯಲ್ಲಿ ಪಾಸ್ವರ್ಡ್ ಇದುವರೆಗೂ ಕೊಟ್ಟಿಲ್ಲ.
ಇಲ್ಲ ಇಲ್ಲ ಮಾಡಿ.
ಯಾರಿಗೂ ಪಾಸ್ವರ್ಡ್ ಕೊಟ್ಟಿಲ್ಲ. ಪಾಸ್ವರ್ಡ್ ಕೊಟ್ಟಿಲ್ಲದೆ ಇರೋ ಕಾರಣ ನೋಡಿ, ಯಾರು ಇದನ್ನ ತೆಗಿಬಾರ್ದು ಅಂತ ಹೇಳಿ ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಒಂದು ಸೀಲನ್ನು ಹಾಕೋಗಿದ್ದಾರೆ. ಗೊತ್ತಿಲ್ಲ, ನೈಟ್ ಬಂದು ಅದನ್ನು ಯಾರು ತೆಗೆದು ಏನೇನ್ ಮಾಡ್ಬೋದು ನಮ್ಗಂತೂ ಗೊತ್ತಿಲ್ಲ.
ಸೀಲ್ ನಂಬರ್ ನೋಡಪ್ಪ ಹಂಗೆ.
ಸರಿನಾ? ನೋಡಿ ಮಾಡಿದ್ದಾರೆ. ಇದು ತಾತ್ಕಾಲಿಕ ಸೀಲ್ ನಂಬರ್ C25 ಅಂತ ನೋಡ್ಬೋದು, C25. ಇದು ತಾತ್ಕಾಲಿಕವಾಗಿ ನಮ್ಗೆ ಪರಿಹಾರ ಸಿಕ್ಕಿದೆ. ದಯವಿಟ್ಟು ಇದನ್ನ ಪರಿಹಾರ ಸಿಕ್ಕಿಲ್ಲ, ಇದು ಸಿಗೋವರೆಗೂ ನಾವು ಯೂತ್ ಕಾಂಗ್ರೆಸ್ ಏನಿದೆ, ನಾನಾಗಿರ್ಬೋದು, ನಮ್ಮ ಅಧ್ಯಕ್ಷ ಸಾಹೇಬ್, ಎಲ್ಲರೂ ಸೇರಿ ಒಗ್ಗೂಡಿ ನಾವು ಹೋರಾಟ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದು ರೆಡಿ ಆದ್ಮೇಲೆ ಈ ಒಂದು ಬಂಕಲ್ಲಿ ಮೂಲಭೂತ ಸೌಕರ್ಯ ಆದ್ರೆ ಮಾತ್ರ ಓಪನ್ ಮಾಡ್ಬೇಕು, ಇಲ್ಲ ಅಂದ್ರೆ ಬೇಡ. ಯಾಕೆ ಗೊತ್ತಾ, ಇವತ್ತು ನಾವು ನಗರಸಭೆನಲ್ಲಿ ಕಂದಾಯ ಕಟ್ಟಿಲ್ಲ ಅಂದ್ರೆ ಮನೆದು ಇದು ಕಟ್ ಮಾಡ್ತೀವಿ, ನೀರ್ ಕಟ್ ಮಾಡ್ತೀವಿ ಅಂತ ಹೇಳಿ ನಮ್ಗೆ ಹೇಳ್ತಾರೆ ಅಲ್ವಾ? ಅದೇ ಬಂಕ್ನವ್ರಿಗೆ ಯಾಕೆ ಹೇಳಲ್ಲ ಅಲ್ವಾ? ಬಂಕ್ ಅವ್ರಿಗೆ ನಾವು ಬಂದು ದುಡ್ಡು ಕೊಟ್ಟು ಗ್ಯಾಸ್ ಹಾಕ್ಸ್ಕೊಂಡು ನಮ್ಗೊಂದು ಮೂಲಭೂತ ಸೌಕರ್ಯ ಇಲ್ಲ ಅಂತಂದ್ರೆ ನಾವಿನ್ನೇನಕ್ಕೆ ಇವ್ರು ಬಂದು ಬಂಕಲ್ಲಿ ಗ್ಯಾಸ್ ಹಾಕ್ಸ್ಬೇಕು ಅಲ್ವಾ? ಅದಕ್ಕೋಸ್ಕರ ದಯವಿಟ್ಟು ಇದೇನಿದೆ ಇದು ರೆಡಿ ಆಗ್ಬೇಕು, ಶೌಚಾಲಯ ಆಗ್ಬೇಕು, ಆಮೇಲೆ ಇದು ಏರ್ ಏರ್ ಸ್ಟೇಷನ್ ಆಗ್ಬೇಕು. ಪ್ರತಿಯೊಂದು ಆದ್ರೆ ಮಾತ್ರ ಇವ್ರಿಗೆ ಪರವಾನಗಿ ಕೊಟ್ಟು ಓಪನ್ ಮಾಡೋದಕ್ಕೆ ಅವಕಾಶ ಕೊಡ್ಬೇಕು ಅಂತ ಹೇಳಿ ನಾವು ಯೂತ್ ಕಾಂಗ್ರೆಸ್ ಇಂದ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ಇಲ್ಲ, ಸೂರ್ಯ ಮುಳುಗೋ ಟೈಮ್ ಆಯ್ತು. ಈಗ ಬೆಳಗ್ಗೆ ಅಂದ್ರೆ ನೀವು ಕ್ರಮ ಕೈಗೊಂಡಿದ್ದೀರಾ. ಸೂರ್ಯ ಮುಳುಗ್ತು, ನಾಳೆ ಮತ್ತೆ ಇದೆ. ಈಗ ಅವರು ಅಧ್ಯಕ್ಷರು ಹೇಳಿರು, ಸಿದ್ದಪ್ಪ ಅವರು, 15 ವರ್ಷದಿಂದ ಇದೇ ಸಮಸ್ಯೆ ಬಗೆಹರಿತಾ ಐತೆ, ಮತ್ತೆ ಸಮಸ್ಯೆ ಆಗ್ತಾ ಐತೆ ಅಂತ. ನೀವು ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಎಂಟ್ರಿ ಆಗಿದ್ದೀರಾ, ಸೀಲ್ ಮಾಡ್ತಿದ್ದೀರಾ, ಕ್ರಮ ಕೈಗೊಂಡಿದ್ದೀರಾ. ಮತ್ತೆ ನಾಳೆ ಬೆಳಗ್ಗೆ ಇದೇ ಆದ್ರೆ ಏನ್ ಕ್ರಮ?
ಸರ್, ಯಾವುದೇ ಕಾರಣಕ್ಕೂ ಇದಾಗದು. ಅದೇ ಹೇಳ್ತಾ ಇರೋದು ನಾನು. ಇದು ರೆಡಿ ಆದ್ಮೇಲೂ ನಾವು ಸುಮ್ನೆ ಇರಲ್ಲ. CCTV ಆಗ್ಬೇಕು, ಮೂಲಭೂತ ಸೌಕರ್ಯ ಆಗ್ಬೇಕು, ಪ್ರತಿ ಒಂದು ಆಗದ್ರೆ ಮಾತ್ರ ಓಪನ್ ಮಾಡ್ಬೇಕು. ಇದೆಲ್ಲ ಸಹಕಾರ ಆಗ್ಬೇಕು ಅಂತಂದ್ರೆ ನಮ್ಗೆ ಆಟೋ ಚಾಲಕರ ಬೆಂಬಲ ಇರಬೇಕು. ಅವ್ರ ಬೆಂಬಲ 100% ಇದೆ. ಯಾಕಂದ್ರೆ ಶಂಕರ್ ನಾಗ್ ಅವರ ಫ್ಯಾನ್ಸ್ ಅವರು. ಯಾವುದೇ ಕಾರಣಕ್ಕೂ ಅವ್ರು ಯಾರು ನಮ್ಮನ್ನ ಕೈ ಬಿಡಲ್ಲ ಅಂತ ಅನ್ಕೊಂಡಿದೀನಿ. ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ 500 ರೂಪಾಯಿ ಇವತ್ತು ಅವರು ಆಟೋ ಖರ್ಚು ಮಾಡಿದ್ದಾರೆ ಅಂದ್ರೆ ಅದರಲ್ಲಿ 1000 ದುಡಿದ್ರೇನೆ ಅವ್ರ ಮನೆ, ಇದು ಮನೇನ ಬಾಡಿಗೆ ಕಟ್ಟೋದಾಗ್ಲಿ, ಮಕ್ಳಿಗೆ ಸ್ಕೂಲ್ ಹೋಗ್ಸೋದಾಗ್ಲಿ, ರೇಷನ್ ತರೋದಾಗ್ಲಿ, ಪ್ರತಿಯೊಂದು ಆಗುತ್ತೆ. ಅಂತವ್ರ ಹೊಟ್ಟೆ ಮೇಲೆ ಹೊಡೆದ್ರೆ ದೇವ್ರಣೆ ಅವ್ರು ಉದ್ಧಾರ ಆಗಲ್ಲ. ಏನಾದ್ರೂ ರೋಗ ರುಜಿನ ಬಂದು ಬೇಗ ಸತ್ತೋಗ್ಬಿಡ್ತಾರೆ. ಅಂತವ್ರಿಗೆ ಆ ಶಾಪ ತಟ್ಟೆ ತಟ್ಟುತ್ತೆ. ದಯವಿಟ್ಟು ಇದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ನಾವು. 100% ಇದು ರೆಡಿ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಹಿಂಜರಿಯೋ ಮಾತಿಲ್ಲ. 100ಕ್ಕೆ 100%. ಅದು ಎಲ್ಲಾದ್ರೂ ನಮ್ಮ ಮೇಲೆ ಕೇಸ್ ಆಗ್ಬೋದು, ಅದು ಏನಾದ್ರೂ ಆಗ್ಬೋದು, ನಾವಂತೂ ಬಿಡಲ್ಲ. ನಮಗೆ ಕೇಳಿ ಕೇಳಿ, ನಮಗೆ ದಯವಿಟ್ಟು ಆಟೋ ಚಾಲಕರು ಎಲ್ಲರೂ ಸಪೋರ್ಟ್ ಮಾಡಬೇಕು. ಹಾಗೆ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಂತೀನಿ, ನೀವು ಕೂಡ ನಮ್ಗೆ ಬೆಂಬಲಾಗಿ ಇದ್ದು ನಮ್ಮನ್ನ ನೀವು ಕಾಪಾಡಬೇಕು ಅಂತ ಹೇಳಿ ನಾನು ನಿಮ್ಗೆ ಕೇಳ್ಕೊಂತೀನಿ.